Hello friends, good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದಿರಿ ಅಂತೇಳಿ ನಾನು ಅನ್ಕೊಂಡೆ. ನಾನು ಭಾರಿ ಅಂದ್ರೆ ಭಾರಿ ಅದಿ ನೋಡ್ರಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ Kalaburagi ಬ್ಯಾಡಾಗಿ. Welcome to Kalaburagi princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗಾಯ್ಸ್. ವಿಷಯ ಏನು ಅಂತಂದ್ರೆ, ಇವತ್ತು ನೋಡ್ರಿ ಮುಂಜಾನೆ ಮುಂಜಾನೆ ಬಿಗ್ ಬಾಸ್ ನೋಡ್ಲತ್ತೀನಿ. ಯಾಕಂತಂದ್ರೆ ನಿನ್ನೆ ನನ್ನ ಡಾಟಾ ಖಾಲಿ ಆಗಿಬಿಡ್ತು, ಎರಡು ಫೋನ್ ಒಳಗೆ ಡಾಟಾ ಖಾಲಿ ಆಯಿತು. ಸೊ ನನಗೆ ಲೈವ್ ನೋಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ನೋಡಕತ್ತೀನಿ, ಹಾಸ್ಪಿಟಲ್ದಾಗಿದ್ದೀನಿ. ಇನ್ನೊಂದು ವಿಷಯ ಏನು ಅಂತಂದ್ರೆ, ನಂದು 48 hours ಡ್ಯೂಟಿ ಐತಿ. 48 hours ಅಂದ್ರೆ 2 ಡೇಸ್ ಕಂಟಿನ್ಯೂಸ್ ಡ್ಯೂಟಿ ಐತಿ. ಯಾಕಂತಂದ್ರೆ ಹಬ್ಬದ ಸಲುವಾಗಿ ಸ್ಟಾಫ್ಸ್ ಎಲ್ಲರೂ ಚುಟ್ಟಿ ತೊಗೊಂಡಾರ. ಸೊ ಹಾಗಾಗಿ ನನಗೆ ಬಿದ್ದೈತಿ ನೋಡ್ರಿ ಡ್ಯೂಟಿ ಮಾಡೋದು. ಸೊ ಈಗ ಮುಂಜಾನೆ ಎದ್ದ ತಕ್ಷಣ ವಾಕಿಂಗ್ ಹೋಗಿ ಬಂದೆ, ಹೋಗಿ ಬಿಗ್ ಬಾಸ್ ನೋಡ್ಕೊಂಡು ಕುಂತೀನಿ. ಹೆಂಗೂ ಪೇಷಂಟ್ ಇಲ್ಲ, ಎಲ್ಲ ಪೇಷಂಟ್ಗೂ ಡಿಸ್ಚಾರ್ಜ್ ಮಾಡಿಬಿಡ್ತಾರೆ. ಯಾಕಂದ್ರೆ ಮೇಡಮ್ ಅವರು ನಾಳೆ ಊರಿಗೆ ಹೋಗೋರ, ಇವತ್ತು ಒಂದೇ ದಿನ ಇರೋದು, ನಾಳೆ ಊರಿಗೆ ಹೋಗೋರು. ಸೊ ಹಾಗಾಗಿ ಡಂಕ ಟಕ್ಕರೆ ಡಂಕ ಟಕ್ಕರೆ ಡಂಕ ಟಕ್ಕರೆ ಡಂಕ ಟಕ್ಕರೆ ಡ್ಯೂಟಿ. ಇನ್ನು ಸುಮ್ಮ ಕುಂತೀನಿ ಬಿಗ್ ಬಾಸ್ ನೋಡ್ಕೊತ. ಆಮೇಲೆ ಮನೆ ಮ್ಯಾಲೇನೆ ಅದಲ್ಲ, ಹೋಗಿ ಫ್ರೆಶ್ ಅಪ್ ಆಗಿ ಜಳಕ ಎಲ್ಲ ಮಾಡಿ ಏನಾರು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಬರ್ತೀನಿ. ಇಲ್ಲಾಂದ್ರೆ ಮೇಡಮ್ ಮನೇಲಿಂದನೇ ಬರ್ತದೆ ಏನಾರ ಸ್ಪೆಷಲ್ ನಾಷ್ಟ ಮಾಡಿದ್ರೆ ಅಂತಂದ್ರೆ ನೋ ಪ್ರಾಬ್ಲಮ್. ಗೈಸ್, ಡ್ಯೂಟಿಲಿಂದ ಜಸ್ಟ್ ಹೀಗೆ ಬಂದೀನಿ. ಆಯಮ್ಮನ ಡ್ಯೂಟಿ ಮುಗ್ದೆ. ಈಗ ನೈಟ್ ಏನು ಮಾಡಿರ್ತಾರಲ್ಲ ಆಯಮ್ಮ ಅವ್ರು ಮುಗಿಸಿ 9 ಗಂಟೆಗೆ ಹೋಗ್ತಾರೆ. ಹೊಸ ಆಯಮ್ಮ ಬರ್ತಾರೆ 9 ಗಂಟೆಯಿಂದ, ಅವ್ರಿಗೆ ರಿಲೀವ್ ಆಗ್ತೈತಿ. ಅದು ಆದಮೇಲೆ ನಾನು ಮ್ಯಾಲೆ ಬಂದೀನಿ ನೋಡಿರಿ ಗೈಸ್. ಫ್ರೆಶ್ ಅಪ್ ಆಗಿನಿ, ಸ್ವಲ್ಪ ಹೊರಗೆ ನಾಷ್ಟ ತರಿಸಿ ನಾಷ್ಟನೇ ಮಾಡ್ತೀನಿ. ನಾಷ್ಟ ಆದಮೇಲೆ ಜಳಕ ಮಾಡಿ ಮತ್ತು ಡ್ಯೂಟಿಗೆ ಹೋಗ್ತೀನಿ. ಇರೋದೇ 1 ಅವರ್, ಯಾಕಂತಂದ್ರೆ 1 ಅವರ್ಕಿಂತ ಹೆಚ್ಚಿಗೆ ನಾನು ಮನೇಲಿ ಇರೋಕ್ಕಾಗಂಗಿಲ್ಲ. ಯಾಕಂತಂದ್ರೆ 1 ಅವರ್ ಅಷ್ಟೇ ಅವ್ರು ಮ್ಯಾನೇಜ್ ಮಾಡ್ಬೋದು, ಅದಾದ್ಮೇಲೆ ಮ್ಯಾನೇಜ್ ಮಾಡಲ್ಲ. ಯಾಕಂದ್ರೆ ಪೇಷಂಟ್ ಯಾವುದೇ ಬಂದ್ರೂ ಅಲ್ಲಿ ಏನೇ ಆದ್ರೂ ರೆಸ್ಪಾನ್ಸಿಬಿಲಿಟಿ ನಂದಿರ್ತೈತಿ. ಸೊ ಮೇಡಮ್ ಅವರು ಒಪ್ಕೊಂಡು ಅವ್ರಿಗೆ ಲೀವ್ ಕೊಟ್ಟಿರ್ತಾರಲ್ಲ, ಆದ ಕಾರಣ ಸ್ವಲ್ಪ ನನಗೆ 1 ಅವರ್ 1.5 an hour ಸ್ವಲ್ಪ ರೆಸ್ಟ್ ಕೊಡ್ತಾರೆ ಅಷ್ಟೇ, ಅದಕ್ಕೆ ಜಾಸ್ತಿ ಕೊಡೋಂಗಿಲ್ಲ. ಸೊ ಹಾಗಾಗಿ ಜಲ್ದಿ ಜಲ್ದಿ ಊಟ ಮಾಡಿ ಗೇಸಿಂದ ನಾಷ್ಟ ಮಾಡಿ ಹೋಗ್ಬೇಕು. ಅದಂತೂ ಮಾಡೋಕ್ಕಾಗಂಗಿಲ್ಲ, ಗೊತ್ತಿದ್ದೇ ಅದ. ಅಲ್ಲಾಗದು ಗೈಸ್. ಬಿಸಿಬೇಳೆ ಬಾತು, ಬಿಸಿಬೇಳೆ ಬಾತು. ಎಸ್, ಬಿಸಿಬೇಳೆ ಬಾತ್ ತರ್ಸೀನಿ, ತಿನ್ನೋದು ಚಂದ. ಆಮೇಲೆ ಜಳಕ ಮಾಡಿ ಡ್ಯೂಟಿಗೆ ಹೋಗೋದು. ಮತ್ತು ಇದು ಹೀಗೆ ಕಂಟಿನ್ಯೂ ಆಗ್ತೈತಿ 2 ಡೇಸ್, ನಾಳೆ ತನ. ಹ್ಞೂ ಹ್ಞೂ ಬಿಸಿಬೇಳೆ ಭಾತ್ ಸಖತ್ತೈತಿ.
ಅದು ಇದು ಹಾಕೊಂಡೆ ಪೂರಿ.
ಹ್ಞೂ ಹ್ಞೂ.
ಯಾಕೆ ಅದ ಇದು ಹಾಕೋಬೇಕು, ಅದನ್ನ ಇದ್ರದ್ದೇ ಬಲ.
ಅದಿಷ್ಟ ಆಗಲ್ಲ ಅಂಕಲ್ ನಂಗೆ, ಬಿಡ್ರಿ ಬೇಡ.
ನಿನಗೆ ಏನೇನು ಇಷ್ಟ ಆಗಲ್ಲ ಹೇಳ್ಬೇಡ ನೀನು. ಯಾರು ಬೇಕಾದ್ರೆ ನಿನಗೆ ಇಷ್ಟ ಇಲ್ಲ. ಹಾ.
ಜಲ್ದಿ ಜಲ್ದಿ ತಿಂದು ಹೋಗ್ತೀನಿ ಗೈಸ್. ನನ್ಗೆ ಬಿಸಿಬೇಳೆ ಭಾತ್ ಯಾಕೆ ಇಷ್ಟ ಅಂತಂದ್ರೆ, ನಾನು ಗೌರ್ಮೆಂಟ್ ಸ್ಕೂಲ್ ಓದ್ತಿದ್ದೆ. ಯಾವಾಗ ಅಂತಂದ್ರೆ ತಿಂಡ್ಲು ಒಳಗೆ, ಬ್ಯಾಂಗ್ಳೂರ್ ಒಳಗೆ ಹೋದಾಗ ಅವಾಗ ಅವಾಗ ಅಲ್ಲಿ ಬಿಸಿಬೇಳೆ ಭತ್ತೆ ಕೊಡ್ತಿದ್ರು.
ಅವಾಗ కొంత తింటున్నాను నాష్టా.
ಮುಲ್ಕ ಬಿಸಿಬೇಳೆ ಭತ್ತೆ ಕೊಡ್ತಿದ್ರು. ಸೊ
అది తెచ్చి అదేమో అప్పులు పంపాడు. ఎవరు తింటారు?
ಹಾಗಾಗಿ ನಮ್ಗೆ ಅವಾಗಿಂದ ಇಷ್ಟ ನಂಗೆ ಬಿಸಿಬೇಳೆ ಭಾತ್ ಅಂತಂದ್ರೆ.
ఎవరు తింటారా? కానీ అసలు చాలా కొడుకులు
ತಿಂಗಳು ಸ್ಕೂಲ್ ನಾನು ಓದಿದ್ದು ಬೆಂಗ್ಳೂರು ಒಳಗೆ, ಫಿಫ್ತ್ ತನಕ ಅಲ್ಲೇ ಓದೀನಿ.
ఎక్కువ తింటే 8 గంటలకు ఒకటి తింటానా, 11 గంటలకు ఒక లైట్ తింటాను అట్లా.
ಸಿಕ್ಸ್ತ್ ಆದಮೇಲೆ ಇಲ್ಲಿಗೆ ಬಂದೆ ನಾನು. ಸೊ ಗೈಸ್, ಏನಂತಂದ್ರೆ ನನಗೆ ಮತ್ತೊಂದ್ಸಲ ಆ ಸ್ಕೂಲ್ ನೋಡ್ಬೇಕಂತ ಅನ್ನೋದು ಆಸೆ ಐತಿ.
కంట్రోల్.
ಒಂದ್ಸಲಿ ನೋಡೀನಿ. ಯಾವಾಗ ಅಂತಂದ್ರೆ ನಾನು ಪ್ಯಾರಾಮೆಡಿಕಲ್ ಮಾಡಿದಾಗ ಕೌನ್ಸಿಲಿಂಗ್ ಇತ್ತು ಬೆಂಗ್ಳೂರೊಳಗೆ, ಹೋಗಿದ್ದೆ. ಹೋದಾಗ ಅಲ್ಲಿಂದನೇ ಬಂದಿದ್ದೆ.
రైటా?
ಸೊ ಅವಾಗ ಹೋಗಿ ನೋಡಿದಾಗ ನಾನು ಓದೋ ಟೈಮಿಗೆ ಹೆಂಗೆಂಗೋ ಇತ್ತು ಅದು ಸ್ಕೂಲ್. ಬಟ್ ಈಗ ಎಷ್ಟು ಭಾರಿ ಆಗ್ಯದ ಗೊತ್ತಾ? ನನ್ನ ಹತ್ರ ಫೋನ್ ಇರಲಿಲ್ಲ, ಏನೂ ಇರಲಿಲ್ಲ, ಇನ್ನು ನನ್ನ ಲಾಗರ್ ಇರಲಿಲ್ಲ, ಏನೂ ಇರಲಿಲ್ಲ, ನನ್ನ ಮಾಣವಾಸಿ ಏನೂ ಇದ್ದಿದ್ದಿಲ್ಲ. ಸೊ ಒಂದು ವೀಡಿಯೋ ಇಲ್ಲಾಂದ್ರೆ ಒಂದು ಫೋಟೋನ ತೆಕ್ಕೊಂಡು ಬರ್ತಿದ್ದೆ ಅಟ್ಲೀಸ್ಟ್. ನನ್ನ ಕೈಯಾಗ ಫೋನ್ ಇತ್ತಂದ್ರೆ. ಅವಾಗ ಏನೂ ಇರಲಿಲ್ಲ. ಸೊ ಈಗ ಮತ್ತೊಂದ್ಸಲಿ ಬರ್ತೀನಿ. ಇವಾಗೇ ಬರ್ಬೇಕಂತ ಏನಿಲ್ಲ, ಒಂದಿನ ಬಂದೇ ಬರ್ತೀನಿ. ಬಂದಾಗರ ನಿಮಗೆ ತೋರಿಸೇ ತೋರಿಸ್ತೀನಿ ನಾನು ಹೋದ್ರೆ ಸ್ಕೂಲ್ ಹೆಂಗದ ಅಂತೇಳಿ. ಅಲ್ಲಿ ಊಟ ಮಾತ್ರ ಸಖತ್ ಬರ್ತೈತೆ ಗೈಸ್. ಬಿಸಿ ಬೇಳೆ ಬತ್ತ ಅಂತಂದ್ರೆ ಕೇಳೇಬಾರ್ದು, ಮಸ್ತ್ ಇರ್ತೈತಿ. ಅಲ್ಲಿ ಬಿಸಿಬೇಳೆ ಭಾತ್ ಭಾಳ ಮಿಸ್ ಮಾಡ್ಕೋಕತ್ತೀನಿ. ಬಂದು ಅಲ್ಲಿ ಪ್ರಿನ್ಸಿಪಲಿಗೆ ಭೇಟಿಯಾಗಿ ಮತ್ತೊಂದ್ಸಲ ಬಿಸಿಬೇಳೆ ಭಾತ್ ತಿಂದು ಬರ್ತೇನೆ. ಇದರ ಪಕ್ಕ ಮಾಡೇ ಮಾಡ್ತೇನೆ. ಓಕೆ, ನನಗೆ ಲೇಟ್ ಆಗ್ಲತ್ತೈತೆ, ಜಲ್ದಿ ಜಲ್ದಿ ಉಂಡು ದೇಶದಿಂದ ಹೋಗಬೇಕು.
Okay, bye.
Continue ಆಗಿ ಡ್ಯೂಟಿ ಮಾಡಿ ಮಾಡಿ ಸಾಕಾಯಿತು, ಭಾಳ ಬೇಸರ ಬರಾಕತ್ತಿತ್ತು. ಯಾಕಂದ್ರೆ ಪೇಷಂಟ್ನೂ ಇರಲಿಲ್ಲ, ಮೇಡಮ್ ಅವ್ರನ್ನೂ ಇರಲಿಲ್ಲ, ಟೈಮ್ ಹೋಗಲಾಗಿತ್ತು ನನಗೆ. ಕುಂತಲ್ಲೇ ಕುಂತು ಕುಂತು ಭಾಳ ಬೇಸರ ಬರಾಕತ್ತಿತ್ತು ಗೈಸ್. ಸೊ ಅದಕ್ಕೆ ಆರ್ಕಿಡ್ ಮಾಲಿಗೆ ಬಲ್ಲಿ ಹೋದ್ವಿ. ಮುಂಜಾನೆ ತಿಂದಿದ್ದೆಲ್ಲ ಬಿಸಿಬೇಳೆ ಭಾತ್, ಅದರ್ಲಿಂದ ಯಾಕೋ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಅನ್ಸಾಕತ್ತಿತ್ತು, ಎದೆ ಮೇಲೆ ಕುಂತಂಗಾಗಿತ್ತು. ಸ್ವಲ್ಪ ಗೋಲಿ ಸೋಡಾ ಕುಡ್ದು ಬಂದ್ರಾಯ್ತು ಅಂತ ಹೇಳಿ ಗೇಸಿಂದ ಹೋಗಿದ್ವಿ. ಆರ್ಕಿಡ್ ಮಾಲ್ ಅಪೋಸಿಟ್ ಐತಿ ಇದು, ಇಲ್ಲಿ ಮಸ್ತ್ ಮಾಡ್ತಾನವ, ಅಲ್ಲೇ ಕುಡಿತೀನಿ ನಾನು ಯಾವಾಗ್ಲೂ. ಗೈಸ್, 3 ದಿನ ಆದಮೇಲೆ ಮನೆಗೆ ಬಂದೀನಿ. 2 ದಿನ ಆದಮೇಲೆ, 3 ದಿನನೇ ಲೆಕ್ಕ. ಯಾಕಂತಂದ್ರೆ ನಾನು 20ನೇ ತಾರೀಕು ರಾತ್ರಿ 7:30ಗೆ ಹೋಗಿದ್ದೆ. ಇವತ್ತು 23ನೇ ತಾರೀಕು 9 ಗಂಟೆಗೆ ಬಂದೀನಿ ಮನೆಗೆ. ನನ್ನ ಮನೆ ಹಾಲತ್ ನೋಡ್ರಿ ಹೆಂಗಾಗೈತೆ. ಎಲ್ಲಿ ಬೇಕಲ್ಲೇ ಟೊಮೊಟೊ ಇಟ್ಟು ಹೋಗಿದೆ, ಎಲ್ಲ ಎಲ್ಲ ಸತ್ಯಾನಾಸ್ ಹೀಗೆ ಆಗ್ತೈತಿ.
ನೋಡ್ರಿ, ಇನ್ನೊಂದೇನಂತಂದ್ರೆ ಈ ಮೆಡಿಕಲ್ ಫೀಲ್ಡ್ ನೋಡೋಕ್ಕಷ್ಟೇ ಚಲೋ ಅನ್ನಿಸ್ತೈತಿ, ಬಟ್ ನಾವು ನೀವು ಅಂದ್ಕೊಂಡಷ್ಟು ಈಸಿ ಇರಂಗಿಲ್ಲ. ಈಗ ಯಾವ್ದಾರ ಹಬ್ಬ ಹರಿದಿನ ಬಂದವು ಅಂತಂದ್ರೆ ತ್ಯಾಗ ಮಾಡಬೇಕಾಗ್ತೈತಿ ಖುಷಿನ. ಒಬ್ರ ಸಲನೇ ಒಬ್ರು ತ್ಯಾಗ ಮಾಡೇಬೇಕು. ಒಬ್ಬರು ಮನೆಗೆ ಹೋಗಿ ಅವ್ರ ಫ್ಯಾಮಿಲಿ ಜೊತೆ ಹಬ್ಬನ ಮಾಡಬೇಕು ಅಂತಂದ್ರೆ ಇನ್ನೊಬ್ಬರು ಅದನ್ನು ತ್ಯಾಗ ಮಾಡ್ಬೇಕು. ಸೊ ಅವರಿಬ್ಬರು ಹಬ್ಬ ಮಾಡೋ ಸಂದೆ ಚುಟ್ಟಿ ತೊಗೊಂಡಿದ್ರು. ಆ್ಯಂಡ್ ನಾನು ಒಬ್ಬಾಕಿನೇ ಡೇ ಆ್ಯಂಡ್ ನೈಟ್ ಡ್ಯೂಟಿ ಮಾಡೀನಿ, ಹಗಲು ರಾತ್ರಿ, ಟೋಟಲಿ 60 ಗಂಟೆ. ಸೊ ಮನೆಗೆ ಬಂದು ಹೋಗಿ ನೀವು ಫ್ರೆಶ್ ಅಪ್ ಆಗೋಕ್ಕೆ ಏನು ಒಂದು ಹಾಫ್ ಆನ್ ಅವರ್ದಾಗ ಬರೋದು, ಫ್ರೆಶ್ ಅಪ್ ಆಗೋದು, ಓಡೋಗ್ಬಿಡೋದು. ಈ ಮನೆ ಕಡೆಗೆಲ್ಲ ಹಿಂಗೆ ಧ್ಯಾನ ಕೊಡೋಕ್ಕಾಗ್ತದೆ, ಎಲ್ಲಿ ಬೇಕಲ್ಲಿ ಹಾಗೆ ಬಿದ್ದುಬಿಟ್ಟು ಬಟ್ಟೆ ಬರಿಗೆಲ್ಲ. ಈಗ ಅದೆಲ್ಲ ಮಾಡ್ಬೇಕು ನಾನೀಗ. ಎಷ್ಟು ಅಲ್ಲೆಲ್ಲ ಡ್ಯೂಟಿ ಮಾಡಿ ಬಂದಿದ್ದಲ್ದ, ಈಗ ನಾನು ಮತ್ತೆ ಮನೆ ಕ್ಲೀನ್ ಮಾಡಬೇಕು. ಅದೇ ಭಾಳ ಬೇಸರಿಗೆ. ಆದರೆ ಏನು ಮಾಡೋಕ್ಕಾಗಲ್ಲ, ಮಾಡೇಬೇಕಲ್ಲ. ನನ್ನ ಮನೆ ಪೂರಾ ಹೆಂಗೆಂಗೋ ಆಗ್ಬಿಟ್ಟೈತಿ. ಸೊ ಅದಕ್ಕೆ ಸ್ವಲ್ಪ ಚಹಾ ಕುಡಿದು ಫ್ರೆಶ್ ಅಪ್ ಆಗಿ ಚಾಲು ಮಾಡ್ತೀನಿ ಕೆಲಸ. ಮನೆ ನೀಟಿರ್ಬೇಕು ಏನಿಲ್ಲ ಅಂದ್ರೂ. ಗುಡಿಗೆ ಹೋಗಿ ಸಂಜೆಗೆ ಬಂದೆ ನೋಡ್ರಿ ಗೈಸ್. ಬರೋಷ್ಟೊತ್ತಿಗೆ ಸಂಜೆ ಆಯ್ತು ನನಗೆ. ಹೋಗೋದೇ ಲೇಟ್ ಆಯಿತಾ, ಜಸ್ಟ್ ಈಗ ಬಂದೆ. ಈಗ ಸ್ವಲ್ಪ ಹೊರಗೆ ಹೋಗಿ ಏನಾರು ತಿಂದು ಬರ್ತೀನಿ, ಹಸುವಾಗ್ಯದ ಬಾ. ಮುಂಜಾನೆ ಹಿಡಿದು ಏನೂ ತಿಂದಿಲ್ಲ ನಾನು. ಅಲ್ಲೇ ಸ್ವಲ್ಪ ಒಗ್ಗರಣೆ ತಿಂದೆ ಗುಡಿ ಬಲ್ಲಿ, ಆಯಿತು. ಅದ್ರಾಗ ಮತ್ತೆ ಸ್ವಲ್ಪ ಉಳಿಸಿ ಹಾಗೆ ಒಕ್ಕಟ್ಟು ಬಂದೀನಿ, ಹೋಗಲಿಲ್ಲ ಅಂಥೇಳಿ. ಈಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹಸುವಾಗ್ಯದ, ಏನಾರ ಲೈಟಾಗಿ ತಿಂದು ಬರ್ತೀನಿ ಹೊರಗಿಂದ. ಈಗಾರ ಮಾಡೋಕ್ಕಾಗಲ್ಲಪ್ಪ, ನನ್ನ ಕೈಲಿ ಮಾಡೋಕ್ಕಾಗಂಗಿಲ್ಲ. ಹೊರಗೆ ಹೋಗಿ ತಿಂದು ಆಮೇಲೆ ಡ್ಯೂಟಿಗೆ ಹೋಗ್ತೀನಿ. ಕುಂತಲ್ಲೇ ಮತ್ತೆ ಡ್ಯೂಟಿ ಟೈಮ್ ಆಯ್ತು ರೀ ಗಾಯ್ಸ್. ಅದಕ್ಕೆ ಡ್ಯೂಟಿಗೆ ಹೋಗ್ಬೇಕು ಅಂತೇಳಿ ಹೋದೆ. ಅವನು ಇವತ್ತು ನಮ್ಮ ಮೇಡಮ್ ಅವ್ರ ಬರ್ತಡೇ ಇತ್ತು, ನಂಗೆ ನೆನಪು ಹೋಗಿತ್ತು. ಮತ್ತು ವಿಶ್ ಮಾಡಿದೆ, ಕೇಕೆಲ್ಲ ತರಿಸಿದ್ವಿ. ತರಿಸಿಗೇಸಿಂದ ಕೇಕ್ ಸೆಲೆಬ್ರೇಷನ್ ಮಾಡತ್ತೀವಿ ನೋಡ್ರಿ. ಇವ್ರು ನಮ್ಮ ಡಾಕ್ಟರ್ ಆದಿತ್ಯ ಅಣ್ಣ ಅಂತ ಹೇಳಿ ಗೇಸಿಂದ. ಆ್ಯಂಡ್ ನಮ್ಮ ಮೇಡಮ್ ಅವ್ರಿಗೆ ವಿಶ್ ಮಾಡಿರಿ ಗಾಯ್ಸ್ ಎಲ್ಲರೂ, happy birthday to you, happy birthday to you ಅಂತೇಳಿ. ವರ್ಲ್ಡ್ ಬೆಸ್ಟ್ ಕಪಲ್ಸ್ ನೋಡ್ರಿ ಇವರಿಬ್ಬರು. ಇವರು ಏನಂತಾರೆ, Abhishek Prasad, doctor Abhishek Prasad, doctor Pratima madam. ಇವರು ವರ್ಲ್ಡ್ ಬೆಸ್ಟ್ ಕಪಲ್ಸ್, ನಮಗಾರ ಭಾಳ ಇಷ್ಟ ಇವರು. ಎಲ್ಲರೂ ವಿಶ್ ಮಾಡಿರಿ ಗಾಯ್ಸ್. ಓಕೆ, ಟಾಟಾ, ಬಾಬಾ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಬಾಯ್.